Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾದ್ರಪದ ಮಾಸದ ಶನಿವಾರ ಇದೆ, ಹದಿಮೂರನೇ ತಾರೀಕು ಕೃತಿಕಾ ನಕ್ಷತ್ರ ಹಾಗೂ ನಮಗೆ ಷಷ್ಠಿ ಬಂದಿದೆ ಸ್ನೇಹಿತರೆ. ಕೃತಿಕಾ ನಕ್ಷತ್ರ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ನಕ್ಷತ್ರ ಅಂತ ಹೇಳ್ಬಹುದು. ಈ ದಿನ ನೀವು ತುಂಬ ಶಕ್ತಿ ಹೊಂದಿರುವಂಥ ಷಷ್ಠಿ ಬಂದಿದೆ. ಷಷ್ಠಿಯ ದಿನ ಯಾರೆಲ್ಲ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾರೋ ಅದು ಮೂರು ದಿನದ ಒಳಗೆ ನಮಗೆ ಒಂದು ರಿಸಲ್ಟನ್ನು ತಿಳಿಸ್ಕೊಡುತ್ತೆ. ತುಂಬ ಚೆನ್ನಾಗಿರುವಂಥ ಅತ್ಯದ್ಭುತವಾದಂಥ ಒಂದು ಪರಿಹಾರ. ಕಾರ್ತಿಕೇಯ ಅಂತ ಹೇಳ್ತೀವಿ, ಮುರುಗನ್ ಅಂತ ಹೇಳ್ತೀವಿ, ಕುಮಾರಸ್ವಾಮಿ ಅಂತ ಹೇಳ್ತೀವಿ, ಸುಬ್ರಹ್ಮಣ್ಯ ಸ್ವಾಮಿ ಅಂತ ಹೇಳ್ತೀವಿ. ನಾನಾ ಥರದ ಹೆಸರುಗಳಿಂದ ನಾವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುವಂಥದ್ದು. ಸುಬ್ರಹ್ಮಣ್ಯ ಸ್ವಾಮಿ ಸರ್ಪಗಳಿಗೆಲ್ಲ ಅಧಿಪತಿಯಾಗಿರುವಂಥ ಒಂದು ದೇವರಾಗಿರೋದ್ರಿಂದ ನಾವು ಮಣ್ಣಿಗೆ ಸಂಬಂಧಪಟ್ಟಂಥ ಸ್ಕಿನ್ ಡಿಸೀಸು, ಏನೇ ಕಾಯಿಲೆಗಳಿದ್ದರೂ, ಚರ್ಮದ ಕಾಯಿಲೆಗಳಿದ್ದರೂ ಕೂಡ ಹಾಗೂ ತೀರದೇ ಇರುವ ಸಮಸ್ಯೆಗಳು, ಮುಖ್ಯವಾಗಿ ಮಕ್ಕಳಾಗಿಲ್ಲ ಅಂತ ಹೇಳ್ತಾರೆ ನೋಡಿ ದಂಪತಿಗಳು, ಮಕ್ಕಳು ಆಗ್ತಾಯಿದ್ರು ಏನೋ ಒಂದು ಸಮಸ್ಯೆ ಆಗಿ ಮಕ್ಕಳು ಸರಿಯಾಗಿ ಬೆಳೀತಾ ಇರೋದಿಲ್ಲ, ಬೆಳವಣಿಗೆ ಸರಿಯಾಗಿ ಆಗ್ತಾ ಇರೋದಿಲ್ಲ ಅಂತ ಹೇಳಿದ್ರೆ, ಮದುವೆ ವಿಳಂಬ ಆಗ್ತಾ ಇದೆ, ಒಂದು ಮ್ಯಾಚಿಂಗ್ ಚೆನ್ನಾಗಿ ಬರಬೇಕು ನಮಗೆ ಅಂತ ಮದುವೆ ಅನ್ನುವ ವಿಚಾರಕ್ಕೆ ಮಾತ್ರ ಯಾರೂ ಅಷ್ಟೇ ಬೇಗನೆ ಮಾಡ್ಕೊಳ್ಳೋದಕ್ಕೆ ತೊಂದರೆ ಪಡೋದು ಬೇಕಾಗಿರೋದಿಲ್ಲ ಸ್ನೇಹಿತರೆ. ಸ್ವಲ್ಪ ಲೇಟ್ ಆದರೂ ಎಲ್ಲವನ್ನು ನೋಡಿ ವಿಮರ್ಶೆ ಮಾಡಿ ಮದುವೆ ಮಾಡ್ಕೊಳ್ಳಿ. ಮದುವೆ ಅನ್ನುವ ಸಂಬಂಧ ಅದು ಸುಂದರವಾದಂಥ ಒಂದು ಸಂಬಂಧ. ಅದನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಲೈಫ್ ಟೈಮು ಒಬ್ಬರ ಜೊತೆ ಜೀವನವನ್ನು ಹಂಚ್ಕೊಂಡು ಬದುಕೋದ್ರಿಂದ ನಾವು ಅದು ಸಡನ್ನಾಗಿ ಡಿಸಿಷನ್ನ ತಗೊಳ್ಳೋಕ್ಕಾಗೋದಿಲ್ಲ. ಯಾ ಈ ಮದುವೆ ವಿಚಾರಗಳಲ್ಲಿ ತುಂಬ ಜನ ನಮಗೆ ಮದುವೆ ಯಾಕೋ ವಿಳಂಬ ಆಗ್ತಾಯಿದೆ ಅಂತ ಹೇಳ್ತಾರೆ. ಅಂತಹವರು ಮುಖ್ಯವಾಗಿ, ಏಕೆಂದರೆ ಮದುವೆ ಆಗಲಿಲ್ಲ ಅಂದರೂ ಕೂಡ ಎಲ್ಲೋ ಒಂದು ಕಡೆ ನಮಗೆ ಆ ಸರ್ಪದೋಷ ಅನ್ನೋದು ಇರುತ್ತೆ ಸ್ನೇಹಿತರೆ. ಅಂತಹವರು ತಪ್ಪದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ಮುಖ್ಯವಾಗಿ ನಮಗೆ ಈ ಮಾಸದಲ್ಲಿ ಇಪ್ಪತ್ತೊಂದನೇ ತಾರೀಕುವರೆಗೂ ನಮಗೆ ಇದು ಪಿತೃಪಕ್ಷಗಳಿಗೆ ಏನೇ ಒಂದು ಗೌರವ ಸಲ್ಲಿಸಬೇಕು ಅಂದರೆ ಈ ದಿನಗಳು ಬಹಳ ಚೆನ್ನಾಗಿರುತ್ತೆ. ನಾವು ಏಳಿಗೆ ಆಗ್ತಾ ಇಲ್ಲ ಅಂದರೆ ನೀವು ಎಷ್ಟೇ ದೇವರನ್ನು ಕೇಳ್ಕೊಳ್ಳಿ, ಪೂಜೆ ಮಾಡಿ, ಯಜ್ಞ ಯಾಗಗಳನ್ನು ಮಾಡಿ ಸ್ನೇಹಿತರೆ, ದೇವರು ನಮಗೆ ವರ ಕೊಡೋದಿಲ್ಲ. ಆದರೆ ನಾವು ಪಿತೃದೇವತೆಗಳನ್ನು ಮೊದಲು ಆರಾಧನೆ ಮಾಡಬೇಕು. ಏಕೆಂದರೆ ದೇವತೆಗಳೇ ಕೇಳ್ತಾರೆ ಪಿತೃಗಳನ್ನು, ನಿಮ್ಮ ಮಗನು ಮಗಳು ಅಥವಾ ನಿಮ್ಮ ಅಳಿಯ ಸೊಸೆ, ಈ ಥರ ಯಾವುದೋ ಸಂಬಂಧಗಳು ಅನ್ನೋದು ಇರುತ್ತಲ್ವ, ಅವರು ಕೇಳ್ತಾ ಇದ್ದಾರೆ, ಈ ರೀತಿ ವರವನ್ನು ಕೇಳ್ತಾ ಇದ್ದಾರೆ, ಕೊಡಬಹುದಾ ಅಂತಂದ್ಬಿಟ್ಟು ಪಿತೃದೇವತೆಗಳನ್ನು ದೇವರೇ ಕೇಳುವಂಥದ್ದಿರುತ್ತೆ. ಅದಕ್ಕೋಸ್ಕರ ಆಗ ನಾವು ಏನು ಅವ್ರಿಗೆ ಕೊಟ್ಟಿರ್ತೀವಿ, ಏನು ರೆಸ್ಪೆಕ್ಟ್ ಕೊಟ್ಟಿರ್ತೀವಿ, ಅವ್ರಿಗೋಸ್ಕರ ಏನು ಮಾಡ್ತಾ ಇರ್ತೀವಿ, ಅದೆಲ್ಲವೂ ಲೆಕ್ಕಾಚಾರ ಇರುತ್ತೆ. ತುಂಬ ಜನ ಏನು ಅಂದ್ಕೊಳ್ತಾರೆ ಅಂದರೆ, ಅವ್ರು ಸಾಯೋದಕ್ಕೆ ಮುಂಚೆ ನಮ್ಗೆ ಒಳ್ಳೆ ಕೆಲಸ ಕೊಟ್ಟಿದ್ದರು, ನಮಗೇನು ಒಂದು ರೂಪಾಯಿ ಎಷ್ಟು ನೋಡಿಲ್ಲ, ಆಸ್ತಿ ಮಾಡಿಟ್ಟಿಲ್ಲ, ಈ ಥರ ಒಂಥರ ಅಸಮಾಧಾನ ಅನ್ನೋದಿರುತ್ತೆ. ಯಾವುದೇ ಇರಬಹುದು ಸ್ನೇಹಿತರೆ, ಅವರು ನಮ್ಮ ಈ ಜೀವನ ನಾವು ಉಸಿರಾಡ್ತಾ ಇದ್ದೀವಿ, ಈ ಪ್ರಪಂಚಕ್ಕೆ ಮನುಷ್ಯನ ಒಂದು ಅವತಾರ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣಭೂತರಾಗಿರುವಂಥ ಅವರನ್ನು ನಾವು ನೆನೆಸ್ಕೊಳ್ಳೇಬೇಕು. ಅವ್ರಿಗೆ ಸಲ್ಲಿಸುವಂಥ ಮರ್ಯಾದೆ ಏನಿರುತ್ತೆ, ರೆಸ್ಪೆಕ್ಟ್ ಏನಿರುತ್ತೆ, ಅದನ್ನು ಮಾಡಿಕೊಳ್ಳೇಬೇಕು. ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ನೀವು ಈ ಒಂದು ಇಪ್ಪತ್ತೊಂದನೇ ತಾರೀಕಿನ ಒಳಗೆ ಅವರಿಗೆ ಯಾವ ರೀತಿ ನಿಮ್ಮ ಮನೆಯ ಪದ್ಧತಿಗನುಗುಣವಾಗಿ ಮಾಡ್ಕೊಳ್ತಾ ಇರ್ತೀರೋ ಮಾಡ್ಕೊಳ್ಳಿ. ಅದರ ಜೊತೆ ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನಮಗೆ ಬರುವಂಥ ಸಮಸ್ಯೆಗಳನ್ನು ತುಂಬ ಈಸಿಯಾಗಿ ನಾವು ಹೋಗ್ಲಾಡಿಸುವಂಥ ಒಂದು ಟೆಕ್ನಿಕ್ ಅಂದರೆ ಅದು ಈ ರೀತಿ ಇರುತ್ತೆ. ಅದಕ್ಕೋಸ್ಕರ ಇನ್ನು ಮುಖ್ಯವಾಗಿ ನೀವು ಶನಿವಾರ ಕೂಡಿ ಬಂದಿರೋದ್ರಿಂದ ಷಷ್ಠಿ ಬಂದಿದೆ, ಕೃತಿಕಾ ನಕ್ಷತ್ರ ಅಂದರೆ ಕೃತಿಕೆಯರು ಸ್ವಾಮಿಯನ್ನು ಬೆಳೆಸಿರುವಂಥದ್ದು, ಸುಬ್ರಹ್ಮಣ್ಯ ಸ್ವಾಮಿಯನ್ನು ಎಲ್ಲರ ಪ್ರೀತಿಯನ್ನು ಗಳಿಸ್ಕೊಂಡು ಸ್ವಾಮಿ ಈ ಎಲ್ಲ ಕಷ್ಟ ನಷ್ಟಗಳನ್ನು ಭರಿಸುವಂಥ ಶಕ್ತಿ ಅನ್ನೋದು ನಮಗೆ ಏನಾದರೂ ಬರುತ್ತೆ ಅಂದರೆ ಅದು ನಾವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕೇಳ್ಕೊಳ್ಬೇಕು ಸ್ನೇಹಿತರೆ. ಎಷ್ಟೇ ಅವಮಾನಗಳು ಈಗ ನಾವು ಏನು ಪಡ್ತಾ ಇರ್ತೀವಿ ಕಷ್ಟಗಳು, ಆ ಕಷ್ಟಗಳನ್ನೆಲ್ಲ ನಾವು ಸ್ವಾಮಿಗೆ ಒಪ್ಪಿಸಿದ್ರೆ ತಪ್ಪದೇ ನಮ್ಮ ಸಮಸ್ಯೆಗಳಿಂದ ನಾವು ಆರಾಮಾಗಿ ಹೊರಗಡೆ ಬಂದುಬಿಡಬಹುದು. ಸರ್ಪದೋಷಗಳಿದ್ದಾಗ ಈ ರೀತಿಯ ಸಮಸ್ಯೆಗಳು ಕೂಡ ಕಾಡ್ತಾ ಇರುತ್ತೆ. ಅದಕ್ಕೆ ಮುಖ್ಯವಾಗಿ ಶನಿವಾರ ಬೆಳಗ್ಗೆನೇ ಮನೆಯನ್ನು ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಹುತ್ತದ ಹತ್ತಿರ ಹೋಗಿ ಪೂಜೆಯನ್ನು ಮಾಡಿಕೊಂಡು ಅಥವಾ ನಾಗರಕಲ್ಲ ಹತ್ರ ಹೋಗಿ ಪೂಜೆಯನ್ನು ಮಾಡಿಕೊಂಡು ಹಾಲನ್ನು ವೇಸ್ಟ್ ಮಾಡದೆ ನಾವು ಯಾರಿಗಾದರೂ ನಿರ್ಗತಿಕರಿಗೆ ಹಾಲನ್ನು ಕೊಡಿ, ತುಂಬ ಒಳ್ಳೆಯದಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹುತ್ತದ ಹತ್ರ ಹೋದರೆ ಮಣ್ಣನ್ನು ತಗೊಂಡು ಬಂದು ನಿಮ್ಮ ಮನೆಯ ಬಾಗಿಲು ಮೇಯ್ನ್ ಎಂಟ್ರೆನ್ಸು ಸಿಂಹದ್ವಾರ ಅಂತ ಏನು ಹೇಳ್ತೀವಿ, ಅದ್ರ ಮೇಲೆ ನೀವು ಕೆಂಪು ಬಟ್ಟೆಯಲ್ಲಿ ಸ್ವಲ್ಪ ಹಾಕಿ ಕಟ್ಟಿಡಿ. ಸ್ವಂತ ಮನೆ ಭಾಗ್ಯ ಬರುತ್ತೆ, ಅಥವಾ ಸ್ವಂತ ಮನೆ ಆದರೆ ಇನ್ನಷ್ಟು ಬೆಳವಣಿಗೆ ಆಗುತ್ತೆ. ನಿಮ್ಮ ಮನೆ ಒಳಗಡೆ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳ ಪ್ರವೇಶ ಆಗೋದಿಲ್ಲ. ಇನ್ನು ನೀವು ರಾತ್ರಿ ಸು ಸರಿಸುಮಾರು ಮಲಗ್ತೀವಿ ಅನ್ನುವಾಗ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಬೆಟ್ಟದ ಅಂತೆ ಬೆಳೀತಾನೇ ಇದೆ, ನಮ್ಮ ಸಾಲಗಳು ತೀರಿಸೋದಕ್ಕೆ ಮಾರ್ಗ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ ನೋಡಿ. ಅವರುಗಳು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಮುಖ್ಯವಾಗಿ ಗಾಜಿನ ಲೋಟ ತಗೊಂಡು ಒಂದು ಮುಕ್ಕಾಲಷ್ಟು ನೀರನ್ನು ತಗೊಳ್ಳಿ. ಅದರಲ್ಲಿ ಒಂದು ಇಡೀ ಕಲ್ಲುಪ್ಪನ್ನು ಹಾಕಬೇಕು. ಕಲ್ಲುಪ್ಪು ಸಮುದ್ರದಲ್ಲಿ ಸಿಕ್ಕಿರುವಂಥದ್ದು, ಸಮುದ್ರ ಗರ್ಭದಲ್ಲಿ ಲಕ್ಷ್ಮೀದೇವಿ ಕ್ಷೀರ ಸಮುದ್ರದಲ್ಲಿ ಹುಟ್ಟಿರುವಂಥದ್ದು, ಮಹಾಲಕ್ಷ್ಮಿಯ ರೂಪ ಅಂತ ಹೇಳ್ತೀವಿ. ಇದು ಯಾವ ರೀತಿ ಕಲ್ಲುಪ್ಪು ಕರಗೋಗುತ್ತೋ ನಮ್ಮ ಸಮಸ್ಯೆಗಳು ಕೂಡ ಅದೇ ರೀತಿ ಕರಗೋಗ್ಬಿಡುತ್ತೆ. ಕಲ್ಲುಪ್ಪನ್ನು ನೀವು ಗ್ಲಾಸ್ ಒಳಗಡೆ ಹಾಕಿಬಿಟ್ಟು ಐದು ರೂಪಾಯಿ ಕಾಯಿನ್ ಇರುತ್ತಲ್ವ, ಅದನ್ನು ನೀವೇನು ಮಾಡಬೇಕು ಅಂದರೆ ಗಾಜಿನ ಲೋಟ ಇಡ್ತೀವಲ್ವ, ಆ ಲೋಟದ ಕೆಳಗಡೆ ಇಡಬೇಕಾಗುತ್ತೆ ಸ್ನೇಹಿತರೆ ಈ ಐದು ರೂಪಾಯಿಯನ್ನು. ಐದು ರೂಪಾಯಿ ಕಾಯಿನು ನೀವು ಎಲ್ಲಿ ತಲೆ ಹತ್ರ ಇಟ್ಕೊಂಡು ಮಲ್ಕೊಳ್ಬೇಕಾಗುತ್ತೆ, ಸ್ವಲ್ಪ ದೂರದಲ್ಲಿ. ಅಂದರೆ ಟಚ್ ಆಯಿತು, ಬಿದ್ದೋಯ್ತು, ಇದು ಎಲ್ಲ ಹೇಳೋದಕ್ಕೂ ಮೊದಲು ಅದನ್ನು ನಾವು ಭದ್ರವಾಗಿ ಯಾವ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ನೀವೇ ಒಂದು ಇದರಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ನೀವು ಮಲಗುವ ಜಾಗದಲ್ಲಿ ಒಂದು ಶುದ್ಧವಾಗಿರಬೇಕು. ಐದು ರೂಪಾಯಿ ಕಾಯಿನನ್ನು ಇಡಿ, ಈ ಗ್ಲಾಸನ್ನು ಇಡುವಾಗ ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಮ ಸಾಲಗಳು ಸಮಸ್ಯೆಗಳು ಏನಿರುತ್ತೋ ಅದನ್ನು ತೀರಿಸೋದಕ್ಕೆ ಮಾರ್ಗಗಳನ್ನು ತೋರಿಸು ಅಂತಂದ್ಬಿಟ್ಟು ಆ ಕಲ್ಲುಪ್ಪನ್ನು ಹಾಕಿಟ್ಟಿರುವಂಥ ಲೋಟವನ್ನು ಐದು ರೂಪಾಯಿ ಕಾಯಿನ್ ಮೇಲೆ ಇಡಬೇಕು. ಮಾರನೇ ದಿನ ತಗೊಂಡೋಗಿದೆ ಅದನ್ನು ಯಾವುದಾದ್ರೂ ಗಿಡಗಳ ಹತ್ರ ಯಾರು ಓಡಾಡದೇ ಇರುವ ಕಡೆ ಚೆಲ್ಲಿ ಬಿಡಬೇಕು. ಆ ಐದು ರೂಪಾಯಿ ಯಾರಿಗಾದ್ರೂ ದಾನ ಮಾಡಬೇಕು. ಈ ರೀತಿ ಸೇಮ್ ಮೂರು ದಿನ ಮಾಡಬೇಕು ಸ್ನೇಹಿತರೆ. ಈ ಮೂರು ದಿನ ಮಾಡಿದ್ರೆ ನಿಮಗೆ ನೀವು ಏನು ಕೇಳ್ಕೊಳ್ತಾ ಇರ್ತೀರಾ, ಬೆಟ್ಟದಂತೆ ಬೆಳೀತಾ ಇರುವ ಸಾಲ ತೀರಿಸೋದಕ್ಕೆ ಮಾರ್ಗಗಳು ಗೊತ್ತಾಗುತ್ತೆ, ಧನದ ರೇಖೆಗಳು ಓಪನ್ ಆಗುತ್ತೆ. ಎಷ್ಟೋ ಜನಕ್ಕೆ ಧನಾಕರ್ಷಣೆ ಆಗುವಂಥ ಪರಿಹಾರ ಇದಾಗಿರುತ್ತೆ. ತುಂಬ ಖುಷಿ ಕೊಡುವಂಥ ಪರಿಹಾರ. ಮೂರು ದಿನ ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ಬೇಕು. ಸೆಂಟ್ರಲ್ ನೀವು ಬಿಟ್ಟರೆ ಮತ್ತೆ ಕಂಟಿನ್ಯೂಸ್ ಆಗಿ ಮೂರು ದಿನ ಮಾಡ್ಕೊಳ್ಬೇಕಾಗುತ್ತೆ. ಗಮನ ಇಟ್ಕೊಂಡು ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.